News18 digital ಕಂಟೆಂಟ್ಗೆ ಸ್ವಾಗತ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಅಕ್ಟೋಬರ್ 6ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರ ಹೊರವಲಯದಲ್ಲಿರುವಂತಹ ಚಿನ್ನಸಂದ್ರ ಗ್ರಾಮಕ್ಕೆ ತೆಲುಗಿನ ಖ್ಯಾತ ನಟರಾದಂತಹ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಹಾಗೂ ಆಂಧ್ರ ಡಿಸಿಎಂ ಆದಂತಹ ಪವನ್ ಕಲ್ಯಾಣ್ ರವರು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಭೇಟಿ ನೀಡ್ತಾ ಇರುವಂತಹದ್ದು. ವಿಶೇಷವಾಗಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂತಹ ವಿ ಗೋಪಾಲ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ವಿ ಗೋಪಾಲ್ ಗೌಡರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವಂತಹದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇನ್ನು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ 30,000 ಆಸನಗಳ ವ್ಯವಸ್ಥೆಯನ್ನು ಸಹ ಮಾಡಲಾಗಿರುವಂತಹದ್ದು. ಜೊತೆಗೆ ಒಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರುವ ನಿರೀಕ್ಷೆ ಇರುವುದರಿಂದ ಬೃಹತ್ ಆದಂತಹ ಸೆಟ್ ಅನ್ನ ನಿಯೋಜನೆ ಮಾಡಿರುವಂತಹದ್ದು. ಒಂದು ರೀತಿಯಾದಂತಹ ಬಯಲು ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಬಹಳಷ್ಟು ರೀತಿಯಾದಂತಹ ಸಕಲ ತಯಾರಿಯನ್ನು ಸಹ ಮಾಡಿಕೊಂಡು ಬಂದಿರುವಂತದ್ದು. ಯಾಕಂದ್ರೆ ಹಿಂದಿನ ಒಂದು ಕೆಲವು ಕಹಿ ಘಟನೆಗಳನ್ನು ಸಹ ನಾವು ಗಮನಿಸ್ತಾ ಇರುವಂತದ್ದು. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ರೀತಿ ಸಾವು ನೋವುಗಳನ್ನ ಕಂಡಿದ್ದೇವೆ. ಜೊತೆಗೆ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಅಷ್ಟೇ ತಮಿಳುನಾಡಿನ ನಟ ವಿಜಯ್ ರವರ ರಾಜಕೀಯ ರ್ಯಾಲಿಯಲ್ಲಿ ಸುಮಾರು 40ಕ್ಕೂ ಅಧಿಕ ಜನರು ಮೃತಪಟ್ಟಿದ್ರು. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಅದರಲ್ಲಿಯೂ ಆಂಧ್ರ ಪ್ರದೇಶಕ್ಕೆ ಕೂಗಳತೆಯಲ್ಲಿರುವಂತಹ ಈ ಒಂದು ಚಿಂತಾಮಣಿ ನಗರದ ಹೊರವಲಯದಲ್ಲಿ ಈ ಒಂದು ಬೃಹತ್ತಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವ ಹಿನ್ನೆಲೆ ಇಲ್ಲಿಯೂ ಸಹ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಪೊಲೀಸ್ ಒಂದು ರೀತಿಯಾದಂತಹ ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂತಹದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಒಂದು ಪ್ಲಾನ್ ಅನ್ನ ಸಿದ್ಧತೆ ಮಾಡಿಕೊಂಡಿದೆ. ಯಾವ ಕಾರ್ಯಕ್ರಮಗಳನ್ನ ಎಲ್ಲಿ ಮಾಡಬೇಕು, ಯಾವ ರೀತಿಯಾದಂತಹ ಸೆಟ್ ಅನ್ನ ನಿಯೋಜನೆ ಮಾಡಬೇಕು, ಯಾವ ರೀತಿಯಾದಂತಹ ಮಾರ್ಗದಲ್ಲಿ ನಟನನ್ನ ಕರ್ಕೊಂಡ್ ಬರ್ಬೇಕು, ಹೀಗೆ ಪ್ರತಿಯೊಂದು ರೀತಿಯಾದಂತಹ ಒಂದು ಮ್ಯಾಪ್ ಅನ್ನ ತಯಾರಿ ಮಾಡಿಕೊಂಡು ಅದರ ಮುಖಾಂತರ ಒಂದು ನಟನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರಲಾಗುತ್ತೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಒಂದು ವೇದಿಕೆ ಮೇಲೆ ಬಹಳಷ್ಟು ರೀತಿಯಾದಂತಹ ಸಮಾಜ ಸೇವೆಯ ಕೊಡುಗೆಗಳನ್ನು ಸಹ ಒಂದು ವಿವರಿಸುವಂತಹ ಪ್ರಯತ್ನವನ್ನು ಸಹ ಮಾಡ್ತಾರೆ. ಜೊತೆಗೆ ವಿ ಗೋಪಾಲಗೌಡರ ಅವರು ಸಾಧನೆಗಳು ಏನಿದೆಯೋ ಅವರು ಸಹ ಇವತ್ತು ಚಿಂತಾಮಣಿ ತಾಲೂಕಿನ ಪೆತ್ತೂರು ಎಂಬ ಗ್ರಾಮದಲ್ಲಿ ಜನಿಸಿದವರು. ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ವಿಶೇಷವಾಗಿ ಈಗ ನಿವೃತ್ತಿ ಹೊಂದಿ, ಜೊತೆಗೆ ತೆಲುಗಿನ ಜನಸೇನಾ ಪಕ್ಷದ ಒಂದು ನ್ಯಾಯಮೂರ್ತಿಗಳಾಗಿಯೂ ಸಹ ಅವರ ಸಲಹೆಗಾರರಾಗಿಯೂ ಸಹ ವಿ ಗೋಪಾಲಗೌಡರು ಸೇವೆಯನ್ನ ಸಲ್ಲಿಸಿರುವಂತದ್ದು.
ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಚಿಂತಾಮಣಿ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಬೆಂಗಳೂರಿನ ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ ಒಂದು ಬಯೋಗ್ರಫಿ ಬುಕ್ಕು, ಡಾಕ್ಯುಮೆಂಟ್ರಿ ಬುಕ್ಕು ಸಮೇತ ಅಕ್ಟೋಬರ್ 6ನೇ ತಾರೀಕೆ ಸಂಜೆ 4:30ಗೆ ವಿಧಾನಸೌಧದ ಬ್ಯಾಂಕೆಟ್ ಹಾಲಲ್ಲಿ ರಿಲೀಸ್ ಮಾಡ್ತಾರೆ. ಆ ಒಂದು ಇದಕ್ಕೆ ಬೆಳಗ್ಗಿನ ಜಾವ 9:30ಯಿಂದ ಸ್ಟಾರ್ಟ್ ಆಗುತ್ತೆ ಚಿಂತಾಮಣಿಯಲ್ಲಿ ಕಾರ್ಯಕ್ರಮ. ಹತ್ರ ಹತ್ರ 1 ಗಂಟೆವರೆಗೂ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸೆಂಟ್ರಲ್ ಮಿನಿಸ್ಟರ್ ವಿ ಸೋಮಣ್ಣ ಅವರು ಬರ್ತಾಯಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶವರು, ಅವರೂ ಬರ್ತಾಯಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈಗಾಗಲೇ ಇಬ್ಬರ ಕಡೆಯಿಂದನೂ, ಮಾನ್ಯ ಸೋಮಣ್ಣ ಸಾಹೇಬ್ರ ಕಡೆಯಿಂದನೂ ಮತ್ತು ಪವನ್ ಕಲ್ಯಾಣ್ ಸಾಹೇಬ್ರ ಕಡೆಯಿಂದನೂ ಅಫಿಷಿಯಲ್ ಆಗಿ ಲೆಟ್ರು ರಿಲೀಸ್ ಮಾಡಿದ್ದಾರೆ, ನಾವು ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದೀವಿ ಅಂತ ಹೇಳಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಚಿಂತಾಮಣಿ ಜನತೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ ಎಲ್ಲ ಜನತೆಯೂ ಬಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸ್ಕೊಳ್ಬೇಕಂತ ಮನವಿ ಮಾಡ್ತಾಯಿದ್ದೀನಿ. ಹೆಲಿಪ್ಯಾಡನ್ನು ಈ ಡಿಸ್ಕ್ಲೋಸ್ ಮಾಡೋಕ್ಕೆ ಮೀಡಿಯಾ ಮುಂದೆ ಡಿಸ್ಕ್ಲೋಸ್ ಮಾಡಿದ್ರೆ ಮತ್ತೆ ಅದು ನಿಮಗೆ ಗೊತ್ತಿರತ್ತೆ, ಎಲ್ಲ ಕ್ರೌಡ್ ಆಗ್ತಾರೆ ಅಲ್ಲಿ. ಅದಕ್ಕೆ ಹೆಲಿಪ್ಯಾಡ್ ಎಲ್ಲಿ ಲಾಂಚ್ ಮಾಡ್ತೀವಿ ಅನ್ನೋದು ಡಿಸ್ಕ್ಲೋಸ್ ಮಾಡಲ್ಲ. ಕಾರ್ಯಕ್ರಮ ಜಾಗದ ಮಾತ್ರ ಬೆಂಗಳೂರಿನ ಬೈಪಾಸ್ ರಸ್ತೆ ಚಿನ್ನಸಂದ್ರ ಗ್ರಾಮದ ಹತ್ರ SNR BRICS factory ಮುಂಭಾಗ ಅಲ್ಲಿ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
SNR factory ಮುಂಭಾಗ.
ಇದ್ರ ಜೊತೆ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಸಮೇತ ಅವತ್ತು ಅನಾವರಣ ಮಾಡ್ತಾಯಿದ್ದೀವಿ.
ಎಷ್ಟು ಜನ ಬರ್ಬೋದನ್ನೋ ನಿರೀಕ್ಷೆ ಇದೆ ಸರ್?
ನಾವೆಲ್ಲ ಕ್ರೌಡು ಒಂದು 30,000 to 40,000 ನಾವು ನಿರೀಕ್ಷೆಯಲ್ಲಿದೆ. ಇನ್ನೂ ಹೆಚ್ಚು ಬಂದ್ರೂ ಅವ್ರಿಗೆ ಅಲ್ಲಿ ಬಂದು ನಿಂತ್ಕೊಂಡು ಒಂದು ಕಾರ್ಯಕ್ರಮ ನೋಡೋ ಥರ ಅದನ್ನು ಅನುಕೂಲನೂ ಮಾಡಿದ್ದೀವಿ. ನಾವೇನಂತಂದರೆ ಕ್ಲಿಯರ್ ಕಟ್ಟಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು, ಯಾವುದೇ ರೀತಿ ಮೊನ್ನೆ ನೀವು ನೋಡಿರ್ಬೋದು RCB ಇದರಲ್ಲಿ ಆ ರೀತಿ ಏನೂ ಆಗಬಾರ್ದು ಅಂತೇಳಿ ಎಲ್ಲ ರೀತಿಯಲ್ಲಿಯೂ ನಾವು ಅನುಕೂಲ ಮಾಡಿಕೊಂಡು ಕಡಾಖಂಡಿತವಾಗಿ ಪಾಸ್ ಇರೋರ್ಗೆ ಮಾತ್ರ entry, without pass not entry.
ಬಿಡಿ, ಇದನ್ನು ಮಾತ್ರ ಹೇಳಿ.
ಈ ಕಾರ್ಯಕ್ರಮದ ಏನು ಉದ್ದೇಶ ಏನು ಸರ್?
Stage program ಇದೆ ಸರ್.
ಕಾರ್ಯಕ್ರಮದ ಉದ್ದೇಶ ಏನು ಸರ್?
ಕಾರ್ಯಕ್ರಮದ ಉದ್ದೇಶನೇ ಚಿಂತಾಮಣಿಯಿಂದ ಒಂದು ರೈತ ಕುಟುಂಬದಲ್ಲಿ, ಪೆದ್ದೂರ ಗ್ರಾಮದಲ್ಲಿ ರೈತ ಕುಟುಂಬದಲ್ಲಿ ಹುಟ್ಟಿ ಚಿಂತಾಮಣಿಯಿಂದ ಡೆಲ್ಲಿವರೆಗೂ ಅವರು ಹೋಗಿ ಅಲ್ಲಿಂದ ಸುಪ್ರೀಂ ಕೋರ್ಟ್ ಜಡ್ಜಾಗಿ ಆಗಿರೋ ಚಿಂತಾಮಣಿಗೆ ಒಂಥರ ಕೀರ್ತಿ ತಂದಂಗೆ ಇದೇ ರೀತಿ ಜಾಸ್ತಿ ಹಲವಾರು ಜನ ಯುವಕರಿಗೆ ಇನ್ಸ್ಪೈರ್ ಆಗಲಿ, ಇಂಥ ಒಂದು ಗಣ್ಯ ವ್ಯಕ್ತಿ ಥರ ನಾವು ಆಗಬೇಕು ಅಂತ, ಇನ್ಸ್ಪೈರ್ ಆಗಬೇಕು ಅಂತ ಹೇಳಿ ಅವರ ಒಂದು 75ನೇ ಅಮೃತ ಮಹೋತ್ಸವ ಬರ್ತಡೇಯನ್ನು ಚಿಂತಾಮಣಿ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ.
ಜೊತೆಗೆ ಈಗ ಅವರು ಒಂದು ಹುಟ್ಟುಹಬ್ಬದ ಹಿನ್ನೆಲೆ ಒಂದು ಚಿಂತಾಮಣಿ ನಗರಕ್ಕೆ ಭೇಟಿ ನೀಡುತ್ತಿರುವ ಹಿನ್ನೆಲೆ ಈಗಾಗಲೇ ಸಾಕಷ್ಟು ಮೂಲೆ ಮೂಲೆಗಳಿಂದಲೂ ಸಹ ನೆರೆಯ ಆಂಧ್ರ ಪ್ರದೇಶದಿಂದ ಆಗಿರ್ಬೋದು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಹೀಗೆ ಬಹಳಷ್ಟು ರೀತಿಯಾದಂತಹ ಜಿಲ್ಲೆಗಳಿಂದಲೂ ಸಹ ಇನ್ನು ಕಾರ್ಯಕ್ರಮದ ಮೊದಲೇ ಯಾವ ಒಂದು ಸ್ಥಳದಲ್ಲಿ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ ಎಂಬ ಕುತೂಹಲದಿಂದ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳವನ್ನ ಪರಿಶೀಲನೆ ಮಾಡಿಕೊಂಡು ಹೋಗ್ತಾ ಇರುವಂತಹದ್ದು. ಯಾಕಂದ್ರೆ ಈಗ ತೆಲುಗಿನ ಒಂದು ಇತ್ತೀಚೆಗೆ ನಟ ಪವನ್ ಕಲ್ಯಾಣ್ ರವರ ಒಂದು ಚಿತ್ರವೂ ಸಹ ಬಿಡುಗಡೆಯಾಗಿತ್ತು, ಓಜಿ ಎಂಬ ಚಲನಚಿತ್ರ. ಈ ಚಲನಚಿತ್ರಕ್ಕೆ ನಮ್ಮ ರಾಜ್ಯದಲ್ಲಿಯೂ ಸಹ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಈಗಾಗಲೇ ದಾಖಲೆ ಮಟ್ಟದಲ್ಲಿಯೂ ಸಹ ಒಂದು ಹಣ ಗಳಿಕೆ ಮಾಡ್ತಾ ಇರುವಂತಹದ್ದು. ಜೊತೆಗೆ ಈಗ ಕಾಂತಾರ ಚಿತ್ರವೂ ಸಹ ಬಿಡುಗಡೆಯಾಗ್ತಾ ಇರುವ ಹಿನ್ನೆಲೆ ಈ ಕಾಂತಾರ ಚಿತ್ರದಲ್ಲಿಯೂ ಸಹ ಆಂಧ್ರ ಪ್ರದೇಶದಲ್ಲಿ ಒಂದು ಬಾಯ್ಕಟ್ ರೀತಿಯಾದಂತಹ ಒಂದು ಪ್ಲಾನ್ ಮಾಡ್ತಿದ್ರೆ, ಆದ್ರೆ ತೆಲುಗಿನ ನಟ ಹಾಗೂ DCM ಆದಂತಹ ಪವನ್ ಕಲ್ಯಾಣ್ ರವರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅಭಿಮಾನಿಗಳಿಗೆ ಒಂದು ತಾಕೀತು ಕೊಟ್ಟು ಕನ್ನಡ ಪ್ರೇಮವನ್ನು ಸಹ ಅವರು ಸಾರಿರುವಂತಹದ್ದು. ಈ ಹಿನ್ನೆಲೆ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಅವರ ಅಭಿಮಾನ ಹಾಗೂ ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿರುವಂತಹದ್ದು. ಸದ್ಯ ಈಗ ಚಿಂತಾಮಣಿ ನಗರದಲ್ಲಿ ಆ ನೆಚ್ಚಿನ ನಟನನ್ನ ನೋಡಲು ಬಹಳಷ್ಟು ರೀತಿಯಾದಂತಹ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸಹ ಇಲ್ಲಿ ವೇದಿಕೆಗೆ ಬರುವ ನಿರೀಕ್ಷೆ ಇರುವ ಹಿನ್ನೆಲೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಕುಶಾಲ್ ಚೌಕ್ಸೇರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಚಿಂತಾಮಣಿ ಟೌನ್ ಔಟ್ಸ್ಕರ್ಟ್ಸ್ ಚಿನ್ಸಾಂದ್ರ ಹತ್ರ ಒಂದು ಗ್ರೌಂಡಲ್ಲಿ ಒಂದು 6ನೇ ತಾರೀಕಿಗೆ, 6ನೇ ಅಕ್ಟೋಬರ್ಗೆ ಒಂದು ಪ್ರೋಗ್ರಾಮ್ ಆಗ್ತಾಯಿದೆ. ಆ ಪ್ರೋಗ್ರಾಮ್ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ಗೌಡ ಅವರದು ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶದ್ದು ಸಿಟ್ಟಿಂಗ್ ಡೆಪ್ಟಿ CM Shri Pavan Kalyan ಅವರು ಬರ್ತಾ ಇದ್ದಾರೆ. ಈ ಥರ ಮಾಹಿತಿ ಇದೆ ನಮಗೆ. ಸೊ ಆ ಪ್ರೋಗ್ರಾಮ್ಗೋಸ್ಕರ ಏನು ಬಂದೋಬಸ್ತ್ ವಗೇರ ಮಾಡಬೇಕು ಮತ್ತು ಏನು ನಡ್ತಾ ಇದೆ ಪ್ರಿಪ್ರೇಷನ್ಸ್ ವಗೇರ, ಅದು ನೋಡೋಕ್ಕೆ ನಾವು ಬಂದಿದ್ದೀವಿ. ಸಿನ್ಸ್ ಅವರು ಫಿಲ್ಮ್ ಆ್ಯಕ್ಟರ್ ಕೂಡ ಇದ್ದಾರೆ, ಸೊ ಈ ಕಾರಣ ಬಗ್ಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ. ಮತ್ತು ರೀಸೆಂಟಾಗಿ ನಾವು ಇನ್ಸಿಡೆಂಟ್ಸ್ ವಗೇರ ನೋಡಿದ್ದೀವಿ, ಬೇರೆ ಸ್ಟ್ಯಾಂಪೀಡ್ ವಗೇರ ಆಗಿದೆ. ಕ್ರೌಡ್ ಕಂಟ್ರೋಲ್ಗೋಸ್ಕರ ನಾವು ಮೊದಲಿಂದ ಯೋಚನೆ ಮಾಡ್ತಾ ಇದ್ದೀವಿ. ಈ ಕಾರಣ ಬಗ್ಗೆ ಇಲ್ಲಿ ಬಂದಿದ್ದೀವಿ. ಈ ಆರ್ಗನೈಸರ್ಸ್ ಪ್ರಕಾರ ಅರೌಂಡ್ 30,000 ಹೇಳ್ತಾ ಇದ್ದಾರೆ. ಮತ್ತು ವ್ಯವಸ್ಥೆ ಕೂಡ ಅದೇ ಥರ 20,000 30,000 ಚೇರ್ಸ್ ಹಾಕ್ತಾ ಇದ್ದೀವಿ, ಈ ಥರ ಹೇಳ್ತಾ ಇದ್ದಾರೆ ಅವರು. ಸೊ ಈ ಜಾಗ ವಗೇರ ಬಗ್ಗೆ ಹೇಗೆ ಥರ ಪ್ರಿಪ್ರೇಷನ್ ವಗೇರ ಮಾಡಬೇಕು, ನಮ್ಮ ಸೈಡಿಂದ ಕೂಡ ನಾವು ಪ್ರಿಪ್ರೇಷನ್ ಲಿಸ್ಟ್ ಒಂದು ನೋಟಿಸ್ ವಗೇರ ಕೊಟ್ಟಿದ್ದೀವಿ ಅವ್ರಿಗೆ. ಮತ್ತು ಯಾರ್ಯಾರ್ದು ಪರ್ಮಿಷನ್ ವಗೇರ ತಗೋಬೇಕು, ಅದು ಎಲ್ಲ ಶೇರ್ ಮಾಡಿದ್ದೀವಿ ಅವ್ರ ಜೊತೆ. ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಈ ಥರದ್ದು ಈ ತಮಿಳ್ನಾಡು RCBಯಲ್ಲಿ ಇನ್ಸಿಡೆಂಟ್ ಆಗಿದೆ, ಅದು ಕ್ರೌಡ್ ಕಂಟ್ರೋಲ್ ಮೆಜರ್ಸ್ ಮೊದಲಿಂದ ತಗೋಬೇಕು, ಪ್ರಿವೆಂಟಿವ್ ಮೆಜರ್ಸ್ ತಗೋಬೇಕು. ಮತ್ತು ಮೋಸ್ಟ್ಲಿ ಸ್ಟ್ಯಾಂಪೀಡ್ ವಗೇರ ಯಾವಾಗ ಆಗುತ್ತೆ, ಏನು ಮಿಸ್ಇನ್ಫಾರ್ಮೇಷನ್ ಅಥವಾ ಏನು ರ್ಯೂಮರ್ ವಗೇರ ಆಗುತ್ತೆ, ಈ ಕಾರಣ ಬಗ್ಗೆ ಆಗುತ್ತೆ. ಸೊ ಅದನ್ನು ನಾವು ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜೊತೆಗೆ ಈ ಪಬ್ಲಿಕ್ದು ಮೂಮೆಂಟ್ ವಗೇರ ಏನಿದೆಯಾ ಮೊದಲಿಂದ ನೋಡಬೇಕು, ಮತ್ತು ಟೈಮಿಂಗ್ ವಗೇರ ಏನಿದೆಯಾ ಪ್ರೋಗ್ರಾಮ್ದು ಅದು ಎಲ್ಲ ಫಾಲೋ ಮಾಡಬೇಕು. ಸೊ ಅದನ್ನು ಎಲ್ಲ ನಾವು ಆರ್ಗನೈಸರ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಸೊ ಡೆಫಿನೆಟ್ಲಿ ಯಾವುದು ಮಿಸ್ಇನ್ಫಾರ್ಮೇಷನ್ ವಗೇರ ಆಗಬಾರ್ದು. ಈ ಕೋಸ್ಕರ ನಮ್ಮ ಸೈಡಿಂದ ಕೂಡ ನಾವು ಹೇಳಿದ್ದೀವಿ. ಅವರು ಕೂಡ ಯಾರ್ಯಾರು ಮೇನ್ ಲೀಡರ್ಸ್ ಇದ್ದಾರೆ ಅವರದು ಮತ್ತು ಪಾರ್ಟಿಸಿಪೇಟ್ ಮಾಡೋಕ್ಕೆ ಯಾರು ಬರ್ತಾರೆ ಅವ್ರ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಸೊ ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿ ಇರಬೇಕು, ಈ ಥರ ನಾವು ಟ್ರೈ ಮಾಡ್ತಾ ಇದ್ದೀವಿ. ಈಗೋಸ್ಕರ ಇವತ್ತಿಂದ ಬಂದು ನಾವು ನೋಡ್ತಾ ಇದ್ದೀವಿ. ಇದು ನೋಡಿ, ನ್ಯಾಷನಲ್ ಹೈವೇಯಿಂದ ಪಕ್ಕದಲ್ಲಿ ಇದೆ. ಬಟ್ ಈ ಜಾಗ ಪ್ರೋಗ್ರಾಮ್ ಯಾವ ಜಾಗ ಆರ್ಗನೈಸ್ ಆಗ್ತಾ ಇದೆ, ಪಾರ್ಕಿಂಗ್ ಸ್ಪೇಸ್ ಸೆಪ್ರೇಟ್ ಮಾಡಿದ್ದಾರೆ ಮತ್ತು ಈ ಪಬ್ಲಿಕ್ದು ಎಕ್ಸೆಸ್ road ಸೆಪ್ರೇಟ್ ಮಾಡಿದ್ದಾರೆ, VIPದು ಸೆಪ್ರೇಟ್ ಮಾಡಿದ್ದಾರೆ ಎಕ್ಸೆಸ್ road. ಸೊ ಈ ಥರ ಎಲ್ಲರದು ಸೆಪ್ರೇಟ್ ಆಗುತ್ತೆ, ಸೊ ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ. ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿ ಹಾಕಿ ಬಂದೋಬಸ್ತ್ ಮಾಡ್ತೀವಿ.
ಜೊತೆಗೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಸಹ DYSP ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪ್ರತಿನಿತ್ಯವೂ ಸಹ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಯಾವ ರೀತಿ ಈ ಕಾರ್ಯಕ್ರಮವನ್ನ ಸಿದ್ಧಪಡಿಸಲಾಗ್ತಾ ಇದೆ, ಪ್ರತಿನಿತ್ಯ ಪ್ರತಿಯೊಂದು ಮಾಹಿತಿಯನ್ನು ಸಹ ಇಲ್ಲಿ ಕಲೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಕಳೆದ ದಿನವಷ್ಟೇ ಸಹ ಇತ್ತೀಚೆಗೆ ಕಳೆದ ದಿನ ಒಂದು ಕೇಂದ್ರ ವಲಯದ IGPಗಳಾದಂತಹ ಲಾಭುರಾಮ್ ರವರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಯಾವುದೇ ರೀತಿಯಾದಂತಹ ಅನಾಹುತಗಳು ನಡೆದಂತೆ 100ಕ್ಕೆ 100ರಷ್ಟು ನಾವು ಹೇಳಿದಂತೆ ಭದ್ರತಾ ಸೂಚನೆಗಳನ್ನ ಅನುಸರಿಸಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಗಳನ್ನು ಸಹ ಕೊಟ್ಟಿರುವಂತದ್ದು. ಒಟ್ಟಾರೆ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರ ಹೊರವಲಯದಲ್ಲಿ ನಡ್ತಾ ಇರುವಂತಹ ಈ ಬೃಹತ್ ವೇದಿಕೆ ಇತಿಹಾಸ ಸೃಷ್ಟಿಸುತ್ತೆ ಎಂಬುದಕ್ಕೆ ಯಾವುದೇ ಮಾತಿಲ್ಲ ಅಂತ ಹೇಳ್ಬೋದು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಬಹಳಷ್ಟು ರೀತಿಯಾದಂತಹ ಕುತೂಹಲ ಹೆಚ್ಚಾಗಿದೆ. ಅಭಿಮಾನಿಗಳಲ್ಲಿ ನಟನನ್ನ ನೋಡುವಂತಹ ಕಾತುರವೂ ಸಹ ಹೆಚ್ಚಾಗಿರುವಂತದ್ದು. ಇದೇ ಇವತ್ತಿನ ನ್ಯೂಸ್ 18 ಡಿಜಿಟಲ್ ಕಂಟೆಂಟ್ ನ ವಿಶೇಷ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.